ಹೊಸ ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವ ನಮ್ಮ ನೆಚ್ಚಿನ
ನಮ್ಮ ಮ್ಯಾನೇಜ್ಮೆಂಟ್ ಪರವಾಗಿ ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಮಹೇಶ್ ಸರ್ ಅವರೇ ಹಾಗೂ ನಮ್ಮ ಕೃಷ್ಣಾರೆಡ್ಡಿ ಅವರೇ ಮತ್ತು ಸಿದ್ದಿಕ್ ಅವರೇ, ರಾಜೇಶ್ ಅವರೇ ಮತ್ತು ನಮ್ಮ ಮುನಿರಾಮಯ್ಯನವರೇ ಹಾಗೂ ಈ ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥರೇ ಹಾಗೂ ಒಂದು ಸ್ವಲ್ಪ ಗಂಟ್ಲು ಜೋರಾಗಿದೆ. ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ಸಂಯಮ ಶಿಕ್ಷಣ ಸಂಸ್ಥೆ.
ಸರ್ దగ్గర.
ಇಲ್ಲಿ ನೋಡಿ ಅಮ್ಮ. ಇಲ್ಲಿ ನೋಡಿ ರಾಜೇಶ್. ಡೈಲಿ ಮ್ಯಾಗ್ಝಿನ್ಸು ಮತ್ತು ನ್ಯೂಸ್ ನೋಡ್ತಾ ಇರಬೇಕು. ಇದರಲ್ಲಿ ನಿಮಗೆ ಗೊತ್ತಿಲ್ಲದಿರೋ ಪ್ರಪಂಚದಲ್ಲಿ ಏನೇ ಘಟನೆಗಳು ನೋಡಿದ್ರು ಎಲ್ಲ ಬರೋದು ನ್ಯೂಸ್ ಪೇಪರ್ಸು ಮತ್ತು TV ಚಾನಲ್ಸಲ್ಲಿ ಮತ್ತು ನೀವು ಬುಕ್ ಓದೋದ್ರಲ್ಲಿ. ಇದು ಬಿಟ್ಟರೆ ಬೇರೆ ಯಾವುದ್ರಲ್ಲೂ ಆ ಮಾಹಿತಿಗಳು ಸಿಗಲ್ಲ. ಮತ್ತು ನಿಮಗೆ ಈಗ ಎಲ್ಲ ಸ್ಕೂಲುಗಳಲ್ಲಿ ವಾರಕ್ಕೆ ಒಂದಿನ, ನಾ ಎಲ್ಲೋ ಬೆಂಗಳೂರಲ್ಲಿದ್ದಾಗ ನಾನು ಒಂದೆರಡು ಸ್ಕೂಲ್ಗೆ ಹೇಳಿದ್ದೆ ಈ ಮುಖ್ಯಸ್ಥರಿಗೆ, ವಾರಕ್ಕೆ ಒಂದಿನ CT classes ಇಡಿ. ಏನು ಗೊತ್ತಾ, ಒಬ್ಬ ಒಳ್ಳೆ ಯಾವುದೊಂದು ಫೀಲ್ಡಲ್ಲಿ ಚೆನ್ನಾಗಿ ಥರೋ ಇಂಟೆಲಿಜೆನ್ಸ್ ಇದ್ದರೆ ಅವ್ರು ಕರೆಸ್ಬೇಕು ಮಕ್ಕಳಿಗೆ. ವಾರಕ್ಕೊಂದಿನ ಜಸ್ಟ್ ಒಂದು ಗಂಟೆ ಆ ಲೀಸರ್ ಪೀರಿಯಡಲ್ಲಿ ಒಂದು ಪಾಠ ಮಾಡಿಸಿದ್ರೆ ಆ ಕ್ಷೇತ್ರದ ಬಗ್ಗೆ ನಿಮಗೂ ನಾಲೆಡ್ಜ್ ಬರುತ್ತೆ. ಬರೇ ಪುಸ್ತಕದ ಬದನೆಕಾಯಿ ಓದಿದ್ರೆ ನಿಮ್ಗೆ ನಾಲೆಡ್ಜ್ ಬರಲ್ಲ, ಅರ್ಥ ಆಯ್ತಾ? ಎಲ್ಲ ರಂಗದಲ್ಲೂ ನಿಮಗೆ ಸ್ವಲ್ಪ ಬೇಕು ನಾಲೆಡ್ಜು. ಅದು ಈ ಶಾಲೆಯ ಮುಖ್ಯಸ್ಥರಿಗೆ ಹೇಳೋದು ಇಷ್ಟೇ. SLC ಮಕ್ಕಳು ನೆಕ್ಸ್ಟ್ PUC ಓದ್ತಾರೆ, ಡಿಗ್ರಿ ಓದ್ತಾರೆ, ಅವ್ರಿಗೆ ನಾಲೆಡ್ಜ್ ಏನು ಬೇಕು ಅಂದರೆ ಈಗಿಂದನೇ ಕಲಿಸ್ಕೊಡ್ಬೇಕು. ಈಗಿಂದ ಕಲಿಸ್ಕೊಟ್ರೆ ಅವ್ರಿಗೂ ಮುಂದೆ ಜೀವನದಲ್ಲಿ ಉತ್ತಮ ಪ್ರಜೆಗಳಾಗ್ತಾರೆ. ಯಾಕೆ ಗೊತ್ತಾ, ಈಗ ಬರೇ ಓದೋದೇ ಹೇಳ್ಕೊಟ್ರೆ ಅವ್ರದ್ದು ನಾಲೆಡ್ಜು ಅದೇ. ಫಸ್ಟ್ ರ್ಯಾಂಕ್ ರಾಜು ಫಿಲಿಮ್ ನೋಡಿದ್ದೀರಾ? ನೋಡಿದಿರಾ? ಆ ಥರ ಆಗ್ಬಿಡುತ್ತೆ, ಆ ಥರ ಆಗ್ಬಿಡುತ್ತೆ ಇವ್ರ ಭವಿಷ್ಯ. ಕಾಗೆ ಸತ್ತಿದೆ ಅಂದರೆ ಮೇಲ್ ನೋಡ್ತಾರೆ, ಕಾಗೆ ಸತ್ತಿರೋ.